ಪ್ರಮುಖ ಪಾತ್ರಗಳಲ್ಲಿ ಇರುವಂತಹ ನಮ್ಮ ಆತ್ಮೀಯ ಸಹೋದರರು ರಕ್ಷಿತ್ ರಾಮ್ ಶೆಟ್ಟಿ ಅವರು ಮತ್ತು ನನ್ನ ಸ್ವಂತ ಸಹೋದರ, ಅದಕ್ಕಿಂತ ಕಡಿಮೆ ಇಲ್ಲ, ನಮ್ಮ ಡಿಗ್ರಿ ನರೇಶ್, ಅತ್ಯಂತ ಪ್ರತಿಭೆಯುಳ್ಳ ವ್ಯಕ್ತಿ, ಹೋರಾಟಗಾರ, ಭಾಳ ಕಷ್ಟಜೀವಿ. ಇವತ್ತು ನಮ್ಮ ಸಾಯಿ ಮಂದಿರಕ್ಕೆ ಬಾಬಾರವರ ದರ್ಶನ ಪಡೆದುಕೊಳ್ಳಿಕ್ಕೆ ಬಂದಿದ್ದಾರೆ. ಚಿತ್ರ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ, ಭಾಳ ಅದ್ಭುತವಾಗಿ ಬಂದಿದೆ. ನಾವು ಕನ್ನಡಿಗರೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ ಇಂಥ ಒಂದು ಚಿತ್ರ. ಕಾಂತಾರ 1 ಮೊದಲನೇ ಪಾತ್ರನೇ, ಮೊದಲನೇ ಚಿತ್ರನೇ ಇಡೀ ವಿಶ್ವದಲ್ಲಿ ಹೆಸರು ಗಳಿಸಿದೆ. ಇದಂದ್ರೂ ನೋಡೋಕ್ಕೆ ಅದು ಸಾಲೋದಿಲ್ಲ, ಒಂದ್ಸಲ ನೋಡೋಕ್ಕೆ ಆಗೋದಿಲ್ಲ ಆ ಚಿತ್ರನ. ಆ ಯಾವ ಒಂದೊಂದು ಸೀನ್ ನೋಡಬೇಕಂದ್ರೆ 2 ಸಲ 3 ಸಲ ನೋಡಬೇಕು ಅಂಥ ಒಂದು ಅದ್ಭುತವಾಗಿ ಚಿತ್ರೀಕರಣ ಮಾಡಿದ್ದಾರೆ. ಅದರಲ್ಲಿ ನಮ್ಮ ರಕ್ಷಿತ್ ರಾಮ್ ಶೆಟ್ಟಿ ಅವರಂತೂ ಭಾಳ ಮುಖ್ಯ ಪಾತ್ರದಲ್ಲಿ ನಮ್ಮ ರಿಷಬ್ ಶೆಟ್ಟಿ ಅವರ ಸಹೋದರರು, ಅವರ ರಿಲೇಟಿವ್ ಆಗ್ಬೇಕಂತ ಈಗ ಗೊತ್ತಾಯಿತು. ಅದರಲ್ಲಿ ನಾವೆಲ್ಲ ಅದೃಷ್ಟವಂತರು. ಇವರು ನಮ್ಮ ರಾಯಚೂರಿನಲ್ಲಿ ನಮ್ಮ ಎಲ್ಲ ಬಂಧು ಬಳಗದ ಜೊತೆಗೆ ನಿಂತಿದ್ದಾರೆ. ಅದರಲ್ಲಿ ನಮ್ಮ ಆತ್ಮೀಯ ಸಹೋದರ ರಾಯಣ್ಣ ಅಭಿಮಾನಿಗಳ ಸಂಘ ಅಧ್ಯಕ್ಷರ ಅವರದ್ದು ಹುಟ್ಟುಹಬ್ಬ ಆಚರಣೆ.